ಹಾಯ್, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my world, my YouTube channel. ನನ್ನ ಸರೌಂಡಿಂಗ್ಸ್ ಕಾಣಿಸ್ತಾ ಇದೆಯಲ್ಲ, ಅದು ಯಾವ ಪ್ಲೇಸ್ ಅಂತ ಯಾರಾದರೂ ಗೆಸ್ ಮಾಡ್ಬೋದಾ? ಸರೌಂಡಿಂಗ್ಸ್ ನೋಡಿನೇ ಗೆಸ್ ಮಾಡೋದು ಕಷ್ಟ ಆಗಿರ್ಬೋದು, ಅಂದರೆ ಜಾಸ್ತಿ ಏನು ತೋರಿಸಿಲ್ಲ ನಾನು. ಎಂಟ್ರೆನ್ಸಿಂದ ತೋರಿಸಿದ್ರೆ ಚೆನ್ನಾಗಿ ಗೊತ್ತಾಗ್ಬೋದಲ್ವಾ? ನೋಡಿ, ನೀವೇ ಗೆಸ್ ಮಾಡಿ. ಆ್ಯಂಡ್ ಇದು 13 kilometers away from Hattiyangadi Shri Siddhivinayaka temple. ಇದು ನಮ್ಮೂರು ಆ್ಯಕ್ಚುಲಿ. ಆ್ಯಂಡ್ ಕೋಡಿ ಲೈಟ್ ಹೌಸಿಂದ ಒಂದು 20 ಕಿಲೋಮೀಟರ್ಸ್ ಅವೇ ಇದೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೈಡಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದನ್ನು ಪ್ರೆಸ್ ಮಾಡಿ ಆಯಿತಾ? ಸೊ that ನಾನು ಮಾಡೋ ಮುಂದಿನ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಓ, ಈ ಥರ ಇರ್ತಾ ಇತ್ತಾ?
ಆ್ಯಂಡ್ ನಿಮ್ಮ ಸಪೋರ್ಟು ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಆಲ್ರೆಡಿ ಮೊದಲಿಂದ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಅವರು ಸಬ್ಸ್ಕ್ರೈಬ್ ಮಾಡದೆ ನೋಡೋರು ಇರ್ತಾರೆ.
ಸ್ಕೋ.
ಸೊ ಅವರು ಕೂಡ ಈವಾಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಆಯಿತಾ? ಬೀಚ್.
ಓಯ್, ಏನ್ ಮಾಡ್ತಿದ್ದೆ ಶಿವಾಂಶ್? ಏನ್ ಮಾಡ್ತಿದ್ದೆ? ರೆಸ್ಟ್ ಮಾಡ್ತಾ ಇದ್ಯಾ? ರೆಸ್ಟ್ ಮಾಡ್ತಾ ಇದ್ಯಾ? ಇದು ಬೀಚ್ ಅಲ್ಲಮ್ಮ, ಪೂಲ್ ಇದು.
ಸಾಹಿತ್ಯ ಬಂದಾಗಿಂದ ಹೋಗೋ ತನಕನೂ ನೀರು ಕುಡಿತಾ ಇದ್ಲು. ಅದು ಗ್ಲಾಸ್ ನೋಡಿ, ಅದು ಕಲರ್ ಇದೆಯಲ್ಲ ಗ್ಲಾಸು, ಅದು ನೀರು ಕಲರ್ ಚೇಂಜ್ ಕಾಣಿಸ್ತಾ ಇದೆ.
ಕುಡಿ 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 ಕುಡಿ.
ಅವಳಿಗೇನೋ ಇದು ಏನೋ ಜ್ಯೂಸ್ ಇರ್ಬೋದಾ ಅಂತ ಅವಳು ಟೇಸ್ಟ್ ಮಾಡ್ತಾ ಇದ್ದಾಳೆ. ಪದೇ ಪದೇ ಸಿಪ್ ಮಾಡ್ತಾಳೆ. ಓಕೆ, ಇದು ಟೇಸ್ಟ್ ಇಲ್ಲ ಅಂತ ಮತ್ತೆ ಆಗೈತೆ. ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಟೇಸ್ಟ್ ಮಾಡ್ತಾ ಇದ್ಲು. ಆ್ಯಂಡ್ ನಾವು ಹೊರಗಡೆ ಕೂತಿದ್ವಿ. ಹೊರಗಡೆ ಅಂದರೆ 1:30 ಆಗಿತ್ತಲ್ಲ ಮಧ್ಯಾಹ್ನ, ತುಂಬ ಬಿಸಿಲಿತ್ತು. ಮತ್ತೆ ನಾವು ಒಳಗಡೆ ಬಂದು ಕೂತ್ಕೊಂಡ್ವಿ, ಬಿಸಿಲು ಜಾಸ್ತಿ ಅಂತ.
ಆಯ್ತಾ, ಬೇಕಾ? ಉಫ್ ಮಾಡು, ಉಫ್ ಮಾಡು. ಸರಿ ಆಯ್ತಾ? ಬಿಸಿ ಬಿಸಿ ಇಲ್ಲ, ಕುಡಿ. ಬಿಸಿ ಆಯ್ತಾ ಬಾಬು? ಏನ ಹೆಂಗಿತ್ತು? ಹೆಂಗಿತ್ತು ಬಾಬು? ಹಾ, ಹೆಂಗಿತ್ತು?
ಇರಿ ಇರಿ. ಈಗ ವಿಡಿಯೋ ಎಂತ ಮಾಡ್ತಿದ್ದೆ ಬಾಬಾ?
ಸಾಹಿತ್ಯ ಮತ್ತು ಶಿವಾಂಶು ಮನೆಗೆ ಬರೋಕ್ಕೆ ರೆಡಿನೇ ಇಲ್ಲ, ಹೋಗೋದೇ ಬೇಡ ಅಂತ ಅವ್ರು ಇಲ್ಲೇ ಕೂತ್ಕೊಳ್ಳೋಣ ಅಂತ ಇದ್ರು. ಹಾಗೆ ಸೈಡಲ್ಲಿ ಒಬ್ರು ಆಂಟಿ ಇವನನ್ನೇ ನೋಡ್ತಾ ಇದ್ರು, ಇವನು ಮಾಡೋ ವೇಸ್ಟ್ ನೋಡಿ ನಗಾಡ್ತಾ ಇದ್ರು ಅವರು.
ಶಿವನ್ ಸ್ವಲ್ಪ ಅಮ್ಮ ಈಚೆಗೆ ಬಪ್ಪುದ್ ಬಾ, ಅಮ್ಮ ಈಚೆ ಬರ್ತಾರೆ, ಇಲ್ಲಿ ಬಾ, ಕುತ್ಕೋ, ಹತ್ತು ಕೂತ್ಕೋ.
ಸಾಹಿತ್ಯ ಅಣ್ಣ ಕೂತ್ಕೊಂಡಿದ್ದ ಅಂತ ಒಂದೇ ಒಂದು ರೀಸನ್ಗೆ ನಾನು ಕೂತ್ಕೊಳ್ತೀನಿ ಅಂತ ಹೋಗಿ ಬೀಳ್ತಾ ಇದ್ಲು. ಚಿಕ್ಕ ಮಕ್ಕಳೇ ಹಾಗೆ ಅಲ್ವಾ?
ನೆಕ್ಸ್ಟ್ ಬಂದು
Sorry if I am wrong. ಏನಂದರೆ ಜಗಳನೂ ಹಾಗೆ ಮಾಡ್ಕೊಳ್ತಾರೆ, ಹಾಗೆ ಇಷ್ಟಪಡ್ತಾರೆ ಒಬ್ರನ್ನೊಬ್ರು.
ಬಾಯ್ ಬಾಯ್ ಮಾಡಿ ಶಿವಾಂಶ್.
ಒಬ್ಬರೇ ಇದ್ದಾಗ ಬೋರ್ ಆಗುತ್ತೆ ಅವ್ರಿಗೆ. ಸೊ ಇಬ್ಬರಿದ್ದಾಗ ಜಗಳ ಮಾಡ್ಕೊಳ್ಳೋಕ್ಕೂ ಚೆನ್ನಾಗಿರತ್ತೆ, ಲೈಕು ಮಾಡ್ತಾರೆ, ಒಬ್ರಿಗೊಬ್ರು ತಿನ್ನಿಸೋದು ಇಷ್ಟಪಡೋದು ಮಾಡ್ತಾರೆ.
ಹೌದು, ಮನೆಗೆಲ್ಲ ಹೋಗ್ತೀಯ? ಬಿಳಿ ಅಂದ್ರೆ ಇದು ಅದಿದು ಹಣ್ಣಾಕಿ ಕಲರ್ ಹಾಕುದಾ ಇಲ್ಲ ಕಣ?
ಸೊ ಒಬ್ರಿಗಿಂತ ಇಬ್ಬರು ಮಕ್ಕಳಿದ್ರೆ ಚಂದ, ಮನೇಲಿ ಮಕ್ಕಳಿದ್ರೇ ಚಂದ.
ಇದು ಪಿಂಕ್ ಈ ಕಲರ್,
ಅದು ಜಾಸ್ತಿ ಮಕ್ಕಳಿದ್ರೆ, ಜಾಸ್ತಿ ಅಂದರೆ 5, 6, 7 ಯಾರೂ ಮಾಡ್ಕೊಳ್ಳಲ್ಲ ಇವಾಗ, ಒಂದು ಬಿಟ್ಟರೆ 2 ಅಷ್ಟೇ.
ಬಟ್ ಇದು ಹೆಂಗೆ ಕಲರ್ ಬೇರೆನಾ ಇದು?
ಸೊ ಇಬ್ಬರಿದ್ದಾಗ ಚೆನ್ನಾಗಿರತ್ತೆ, ಬೋರ್ ಆಗಲ್ಲ ನಮಗೂ. ಹಾಗೆ ಮನೇಲಿ ಸಿಟ್ಟು ಬರತ್ತೆ ಅವರು ಕೋಪ ಜಗಳ ಆಡಿದಾಗ, but end of the day ಮಕ್ಕಳು ಖುಷಿ ಅಂದರೆ ಮಕ್ಕಳು. ಆ್ಯಂಡ್ ನನ್ನ ವೀಡಿಯೋಸ್, ಎಲ್ಲ ವೀಡಿಯೋಸ್ ಆಲ್ಮೋಸ್ಟ್ ಆಲ್ ಇಲ್ಲಿ ತನಕ ಮಾಡಿರೋ ವೀಡಿಯೋಸಲ್ಲೂ ನೀವು ಗ್ರೀನರೀಸ್ ನೋಡ್ಬೋದು, ಫ್ಲವರ್ಸ್ ನೋಡ್ಬೋದು.
ಎಷ್ಟು ಎತ್ತು ಕಣಮ್ಮ ಇದು.
ಗೊತ್ತಿಲ್ಲ ನನಗೂ ಅದಕ್ಕೂ ಏನು ನಂಟಂತ, ಬಟ್ ನನ್ನ ಆಲ್ಮೋಸ್ಟ್ ಆಲ್ ವೀಡಿಯೋಸಲ್ಲಿ ಗ್ರೀನರೀಸ್ ಫ್ಲವರ್ಸೇ ಸಿಗುತ್ತೆ ನನಗೆ. ನಾನು ಹೋದ ಕಡೆ ಎಲ್ಲ ಜಾಸ್ತಿ ಅದೇ ನನಗೆ ಕಾಣಿಸುತ್ತೆ. ಆ್ಯಂಡ್ ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ಮನೆಗೆ ಹೋಗೋದು ಬೇಡ ಅಂತ.
ಅಮ್ಮ ನನ್ನಂಗಿ ಇದು ಸೇಮ್
ಹೊರಗಡೆ ಬಂದರೆ ಮಕ್ಕಳಿಗೆ ಮನೆ ನೆನಪೇ ಆಗಲ್ಲ.
ಅಲ್ಲ.
ಇವಾಗ ಗೊತ್ತಾಯ್ತಲ್ವಾ ನಾವು ಬಂದಿದ್ದು ಯಾವ ರೆಸ್ಟೋರೆಂಟ್ಗೆ ಅಂತ, the post card. Okay, and ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಇನ್ನೊಂದು ಪ್ಲ್ಯಾನ್ ಕೂಡ ಸಡನ್ನಾಗಿ ಆಯಿತು. ಅಂದರೆ ನಾವೆಲ್ಲರೂ Coorg ಹೋಗೋಣ ಅಂತ ಟಕ್ ಅಂತ ಪ್ಲ್ಯಾನ್ ಮಾಡಿದ್ದು. ಆ್ಯಂಡ್ ನಮಗೆ ಐಡಿಯಾ ಇದ್ದಿರಲಿಲ್ಲ ಹೋಗ್ತೀವಿ ಅಂತ, ಏನೋ ಹೊರಟ್ಕೊಂಡು ಹೋದ್ವಿ. ಆ್ಯಂಡ್ ನಾವು ಹೊರಟಿರೋ ಟೈಮ್ ಮಾತ್ರ ಅಷ್ಟು ಸರಿ ಇರಲಿಲ್ಲ. ಯಾಕಂದರೆ ನೈಟು ನಾವು ಪ್ಲ್ಯಾನ್ ಮಾಡಿ ಫೈನಲೈಸ್ ಆಗುವಾಗಲೇ 8 ಗಂಟೆಯಿಂದ 9 ಗಂಟೆ ಆಗಿತ್ತು. ನೀವು ಟೈಮ್ ನೋಡಿ, 2 ಗಂಟೆ 7 ನಿಮಿಷ, ಸಂಡೇ 2:07 AMಗೆ ನಾವು ಹೊರಟಿದ್ದು. ಪಾಪ ಮಕ್ಕಳನ್ನೆಲ್ಲ ನಿದ್ದೆ ಕಣ್ಣಲ್ಲಿ ಏಳಿಸ್ಕೊಂಡು ಕರ್ಕೊಂಡು ಹೋಗಿದ್ದು. ಆ್ಯಂಡ್ ನಮ್ಮನೆಯಿಂದ ಒಂದು 5 ಅವರ್ಸ್ ಬೇಕು Coorgಗೆ, ಸಾಲಿಗ್ರಾಮದಿಂದ.
ನೀನಾ ಯಾರಂಗ್ ಗೊತ್ತಾಯಿಲ್ಲ, ನಿದ್ರಿ ಕಣ್ಣಂಗೆ ಹಿಂಗ ಇಲ್ಲ ನೀ ಶೇ ಏಯ್ ಹಂಗೆ ಮಾಡ್ಕೊಂಬೇಡ ಅಣ್ಣ. ಅಮ್ಮ ಚಳಿ ಹತ್ತಿತ್ತಾರ ತುಂಬ ಅಮ್ಮ ಕಟ್ಟುದು ಇದಿತ್ತ.
ಅಮ್ಮ.
ಏ ಬಾಬಾ, ಚಳಿ ಆತಿತ್ತ ಬಾಬಾ? ಏ ಬೇಬಿ, ಎಂತ ಇದು ರೈತ್ಯ? What is this? ರೈತ್ಯ, ಹೆಂಗಿತ್ತು ಪ್ಲೇಸ್? ಹೆಂಗಿತ್ತ ಹೇಳ? ಚಳಿ ಆತಿತ್ತ ಬಾಬಾ?
ಹೌದು.
ಎಂತ ರೈತ್ಯ? ಎಂತ ಮಗಳೇ? ಎಂತಂಬ್ರು?
ಚಿಕ್ಕಿ ಬಾ.
ಚಿಕ್ಕಿ ಯಾಕೆ ರೈತ್ಯಂಗೆ? ಚಿಕ್ಕಿ ಎಂತಕ್ ಬಾಬು? ರೈತ್ಯ, I love Coorg. Yes. Wow.
Donation box.
Full ಬನ್
ಬಲೆ ಬಲೆ ಗೈಸ್.
ಎಂತ ಬಲೆ ಬಲೆ ಗೈಸ್. ಹಾಂ, ಈಗ ನಾವೆಲ್ಲ ಹೋಗ್ತೀವಿ ಸುಷ್ಮಿತಾ?
ಈಗ ನಾವು
ಅಬ್ಬಿ ಫಾಲ್ಸ್, ಅಬ್ಬೆ ಫಾಲ್ಸ್ <laughs> ಬಂದಿದ್ದೀವಿ, ಅಬ್ಬೆ ಫಾಲ್ಸ್ಗೆ. ಆ್ಯಂಡ್ ಆಲ್ಮೋಸ್ಟ್ ಫ್ಯಾಮಿಲಿಲಿ ತುಂಬ ಜನ ಇದ್ದಾರೆ, ಬಟ್ ಎಲ್ಲರೂ ಒಟ್ಟು ಮಾಡಿ ಕರ್ಕೊಂಡು ಹೋಗೋಕ್ಕಾಗಿಲ್ಲ, ಯಾಕಂದರೆ ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿರೋದು. ಸೊ ನೆಕ್ಸ್ಟ್ ಟೈಮ್ ಎಲ್ಲರೂ ಹೋಗ್ಬೇಕು. ನಾನಿದು ಫೋರ್ತ್ ಟೈಮ್ ಹೋಗ್ತಾ ಇರೋದು. ಎಷ್ಟು ಸರಿ ಹೋದರೂ ಈ ಮಡಿಕೇರಿ ಬೇಜಾರೇ ಆಗಲ್ಲ. ಆ ವೆದರೇ ಹಾಗೆ, ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಜಾಸ್ತಿ ಪ್ಲೇಸಸ್ ನೋಡೋಕ್ಕಾಗಿಲ್ಲ. ಕುಶಾಲನಗರ್ ಗೋಲ್ಡನ್ ಟೆಂಪಲ್ ಇದೆಯಲ್ಲ, ಅಲ್ಲಿಗೆ ಹೋಗಿದ್ವಿ. ಅಬ್ಬೆ ಫಾಲ್ಸ್ ಮತ್ತು ಇನ್ನೊಂದು ಕಡೆ ಹೋದ್ವಿ, ಅಲ್ಲಿ ಕ್ಯೂ ಇತ್ತು. ಸೊ ನಮಗೆ ಬೇಗ ರೀಚ್ ಆಗಬೇಕಿತ್ತು ಮನೆಗೆ, ಬೇರೆ ಒಂದು ಇದಿತ್ತು, ಪ್ಲ್ಯಾನ್ ಇತ್ತು, ಹಾಗಾಗಿ ಬೇಗ ಬಂದ್ವಿ. ಪ್ಲೇಸಸ್ ಜಾಸ್ತಿ ನೋಡೋಕ್ಕಾಗಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದೆ ಒಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ನನ್ನ ವಿಡಿಯೋನ ಇಲ್ಲಿ ತನಕ, ಅಂದರೆ ಎಂಡ್ ತನಕ ನೋಡಿ ಸಪೋರ್ಟ್ ಮಾಡೋದಕ್ಕೆ ತುಂಬಾ thanks. ನಿಮ್ಮ ಸಪೋರ್ಟ್ ತುಂಬಾ ಬೇಕು. ಹೀಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ತಾಯಿರಿ. Love you, take care, bye.